ಕೆರೆಯಂತಾದ ಊಲವಾಡಿ ಗ್ರಾಮದ ರಸ್ತೆ, ಸಾರ್ವಜನಿಕ ರಸ್ತೆಯಲ್ಲಿ ಮಿನಿ ಕೆರೆಗಳೇ ನಿರ್ಮಾಣ. ಚಿಂತಾಮಣಿ ತಾಲೂಕಿನ ಊಲವಾಡಿ ಗ್ರಾಮ ಬೂರುಗಮಾಕಲಹಳ್ಳಿ ಮುಖ್ಯ ರಸ್ತೆಯಿಂದ ಊಲವಾಡಿ ಗ್ರಾಮಕ್ಕೆ ಹೋಗುವ ಮಾರ್ಗ ರಸ್ತೆಯಲ್ಲಿ ಓಡಾಡಲು ವಾಹನ ಸವಾರರ ಪರದಾಟ. ಇನ್ನು ಚಿಂತಾಮಣಿ ನಗರಕ್ಕೆ ಕೂಗಳತೆ ದೂರದಲ್ಲಿರುವ ಊಲವಾಡಿ ಗ್ರಾಮ ಗೇಟ್ನಿಂದ ಗ್ರಾಮಕ್ಕೆ ಹೋಗಲು ವಾಹನ ಸವಾರರಿಗೆ ಪ್ರಾಣ ಸಂಕಟ. ಹಾಗೆಯೇ ಶಾಲಾ ವಾಹನಗಳು, ದ್ವಿಚಕ್ರ ವಾಹನ ಸವಾರರಿಗೆ ತಲೆನೋವಾದ ರಸ್ತೆ. ಚಿಂತಾಮಣಿ ತಾಲೂಕಿನ ಊಲವಾಡಿ ಗ್ರಾಮಕ್ಕೆ ರಸ್ತೆಯೇ ಇಲ್ಲದಂತಾಗಿದೆ. ಬೂರುಗಮಾಕಲಹಳ್ಳಿಯಿಂದ ಊಲವಾಡಿ ಸಂಪರ್ಕಿಸುವ ರಸ್ತೆ ಸರಿಸುಮಾರು ಏಳು ಕಿಲೋಮೀಟರ್ ಸಂಪೂರ್ಣ ಹಳ್ಳ ಗುಂಡಿಗಳಿಂದ ಕೂಡಿದ್ದು ವಾಹನ ಸವಾರರನ್ನ ನಿತ್ಯ ಹೈರಾಣಾಗುವಂತೆ ಮಾಡಿದೆ. ಕಳೆದ ಶತಮಾನಗಳಿಂದ ರಸ್ತೆ ಇದೇ ರೀತಿ ಹಳ್ಳ ಗುಂಡಿಗಳಿಂದ ಕೂಡಿದೆ. ರಸ್ತೆಯಲ್ಲಿ ಭಾರೀ ಗಾತ್ರದ ಗುಂಡಿಗಳು ಬಿದ್ದಿದ್ದು, ಮಳೆ ಬಂದಂತಹ ಸಂದರ್ಭದಲ್ಲಿ ಗುಂಡಿಗಳಲ್ಲಿ ನೀರು ತುಂಬಿಕೊಂಡು ಬೈಕ್ ಸವಾರರು ಬಿದ್ದು ಕೈಕಾಲು ಮುರಿದುಕೊಂಡು ಆಸ್ಪತ್ರೆ ಸೇರುವಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕನಿಷ್ಠ ರಸ್ತೆಯಲ್ಲಿನ ಹಳ್ಳ ಗುಂಡಿಗಳನ್ನು ಮುಚ್ಚಿಸುವಂತಹ ಕೆಲಸವನ್ನೂ ಸಹ ಮಾಡ್ತಿಲ್ಲ ಎಂದು ವಾಹನ ಸವಾರರು ಆಕ್ರೋಶ ಹೊರಹಾಕಿದ್ದಾರೆ. ಚಿಂತಾಮಣಿ ತಾಲೂಕಿಗೆ ಸೇರಿರುವ ಊಲವಾಡಿ ಗ್ರಾಮ ಪಂಚಾಯಿತಿ ಹೊಂದಿದ್ದು, ಸುಮಾರು ಹಳ್ಳಿಗಳಿಂದ ದಿನನಿತ್ಯ ಸುಮಾರು ಜನರು ಕೆಲಸ ಕಾರ್ಯಗಳಿಗೆ ಹೋಗಿ ಬರಲು ವಾಹನ ಸಂಚಾರರು ಪರದಾಡ್ತಿದ್ದಾರೆ. ಆದರೆ ಈ ಒಂದು ರಸ್ತೆ ಹಳ್ಳ ಗುಂಡಿಗಳಿಂದ ಕೂಡಿರುವ ಹದಗೆಟ್ಟ ರಸ್ತೆಯಲ್ಲಿ ಸಂಚರಿಸಲಾಗದೆ ವಾಹನ ಸವಾರರು ನಿತ್ಯ ಹೈರಾಣಾಗ್ತಿದ್ದಾರೆ. ಇದೇ ರಸ್ತೆಯಲ್ಲಿ ಶಾಲಾ ಕಾಲೇಜಿನ ವಾಹನಗಳು ಪ್ರತಿನಿತ್ಯ ಇದೇ ರಸ್ತೆಯಲ್ಲಿ ಓಡಾಡ್ತಿದ್ದು, ಮಳೆ ಬಂದಂತಹ ಸಂದರ್ಭದಲ್ಲಿ ರಸ್ತೆ ಕೆಸರು ಗದ್ದೆಯಾಗಿ ಮಾರ್ಪಾಡಾಗುತ್ತದೆ. ದಿನನಿತ್ಯ ರಸ್ತೆಯಲ್ಲಿ ಓಡಾಟ ನಡೆಸುವ ವಾಹನ ಸವಾರರು ಜೀವ ಭಯದಲ್ಲಿಯೇ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇಂತಹ ಹದಗೆಟ್ಟ ರಸ್ತೆಯಲ್ಲಿಯೇ ಸಂಚರಿಸುತ್ತಿದ್ದು, ಈ ಸಮಸ್ಯೆಯನ್ನ ಸರಿಪಡಿಸುವಂತಹ ಕೆಲಸವನ್ನ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ವಾಹನ ಸವಾರರು ಮತ್ತು ಊರಿನ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಕಿಡಿಕಾರಿದ್ದಾರೆ. ಹಳ್ಳ ಗುಂಡಿಗಳಿಂದ ಕೂಡಿದ್ದು ವಾಹನ ಸವಾರರಿಗೆ ಯಮ ಸ್ವರೂಪಿ ರಸ್ತೆಯಾಗಿ ಮಾರ್ಪಾಡಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ಮತ್ತು ಸಚಿವರು ಎಚ್ಚೆತ್ತುಕೊಂಡು ಹದಗೆಟ್ಟ ರಸ್ತೆಗೆ ಮುಕ್ತಿ ಕಲ್ಪಿಸಿಕೊಡ್ತಾರಾ ಎಂದು ಕಾದು ನೋಡಬೇಕಿದೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಮ್ಮ ಊಲವಾಡಿ ಗ್ರಾಮದಲ್ಲಿ ಲಕ್ಷ್ಮೀ ನರಸಿಂಹ ಅವರ ಏನು ಮೆರವಣಿಗೆ ಒಂದು ವಿಗ್ರಹವನ್ನು ಮೊದಲನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮದ ಉದ್ದೇಶ ಕಾರ್ಯಕ್ರಮದ ಪರವಾಗಿ ಏನು ನಮ್ಮ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಮತ್ತು ನಮ್ಮ ದೇಶದಲ್ಲೂ ಸಹ ಮಳೆ ಬೆಳೆ ಮತ್ತು ಜಾನುವಾರುಗಳಿಗೆ ಒಳ್ಳೆಯ ಮಳೆ ಬೆಳೆ ಆಗಿ ಸಿಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದಿಸುತ್ತಾ, ಮತ್ತು ಇದೇ ಸಂದರ್ಭದಲ್ಲಿ ಏನು ನಮ್ಮ ಮಾರ್ಕೆಟ್ಟು ರಸ್ತೆಯಿಂದ ಬೂರ್ಮಾಕ್ಲಲ್ಲಿ ಮುಖ್ಯ ರಸ್ತೆಯವರೆಗೂ ರಸ್ತೆ ಸುಮಾರು ಅಧೋಗತಿಯಾಗಿದೆ. ಸಾರ್ವಜನಿಕರು ಓಡಾಡೋದಕ್ಕೆ, ವಿದ್ಯಾರ್ಥಿಗಳು ಓಡಾಡೋದಕ್ಕೆ ಇದರಲ್ಲೇ ಪೃಥ್ವಿ ವಿದ್ಯಾಸಂಸ್ಥೆ, ಆದಿತ್ಯ ವಿದ್ಯಾಸಂಸ್ಥೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮ ಎಲ್ಲ ಸ್ಕೂಲ್ ಮಕ್ಕಳು ಹೋಗೋದಕ್ಕೆ ತೊಂದರೆ ಆಗ್ತಾ ಇರೋ ಕಾರಣ ಅದಕ್ಕೆ ಸಂಬಂಧಪಟ್ಟ ಏನು ಅಧಿಕಾರಿಗಳು ಪಿ ಡಬ್ಲ್ಯೂ ಅವರು ಬೇಗ ಬಂದು ಏನು ಈ ಒಂದು ದೇವರ ಕೃಪೆ ಅವರ ಆಶೀರ್ವಾದ ಇರಲಿ ಮತ್ತು ನಮ್ಮ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳು ಸಹ ಒಳ್ಳೆಯ ಒಂದು ಬೇಗ ಮಾಡಿಕೊಡ್ಬೇಕಂತ ನೋಡಿ. ಈ ರಸ್ತೆ ಈ ರೀತಿ ಎಲ್ಲ ಅಧೋಗಿರುವ ಕಾರಣ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರೂ ಸಹ ಇಲ್ಲಿಂದ ಹೋಗೋದು ಇದೆ ಇದ್ದಾರೆ. ಅದಕ್ಕೆ ಅವರೂ ಶಿಕ್ಷಕರು ಸಚಿವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಆ ಸಚಿವರು ಬಂದು ಆದಷ್ಟು ಬೇಗ ಟೆಂಡರ್ ಆಗಿದೆ, ಟೆಂಡರ್ ಆಗಿದ್ದರೂ ಸಹ ಅವರು ಮೀನಾಮೇಷ ಆಗ್ತಾ ಇದ್ದಾರೆ. ಸಚಿವರು ಬೇಗ ಬಂದು ಭೇಟಿ ಮಾಡಿ ಅಧಿಕಾರಿಗಳಿಗೆ ಸ್ವಲ್ಪ ಸೂಚನೆಯನ್ನು ಕೊಟ್ಟು ಈ ಮುಖ್ಯ ರಸ್ತೆಯನ್ನು ಬೇಗ ಮಾಡಿ ವಿದ್ಯಾರ್ಥಿಗಳಿಗೆ, ಶಾಲಾ ಮಕ್ಕಳಿಗೆ, ಸಾರ್ವಜನಿಕರಿಗೆ ಎಷ್ಟೋ ಜನ ಓಡಾಡುವಾಗ ಬಿದ್ದೋಗಿರೋ ಪ್ರಸಂಗಗಳು ಇದೆ. ಯಾರು ನೋಡಿದ್ರು ಬೈಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ತಾವಲ್ಲಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳು, ಮಾಸ್ಟರ್ಗಳು ಎಲ್ಲ ನಮ್ಮಲ್ಲಿ ಇದ್ದಾರೆ.
ಊಲವಾಡಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ರೋಡು ರಸ್ತೆ ಚೆನ್ನಾಗಿಲ್ದಿರೋ ಕಾರಣದಿಂದ ವಿದ್ಯಾರ್ಥಿಗಳು ಓಡಾಡಬೇಕಾದ್ರೆ ಎಷ್ಟೋ ಜನ ಮಕ್ಕಳು ನೆಲಕ್ಕೆ ಬಿದ್ದು ಅವರುಗಳಿಗೆ ಗಾಯಗಳಾಗಿ ಓಡಾಡಬೇಕಾದ್ರೆ ತುಂಬ ತೊಂದರೆ ಆಗ್ತಾಯಿದೆ. ಯಾರೇ ಆಗಲಿ ಟೂ ವೀಲರಲ್ಲಿ ಬರಬೇಕಂದ್ರೂ ಎಲ್ಲ ಬಿದ್ದೋಗಿ ಸ್ಕಿಡ್ ಆಗೋದು, ಎಲ್ಲಿ ನೋಡಿದ್ರು ಗುಣಿಗಳು. ಅದಕ್ಕಾಗಿ ಊಲವಾಡಿ ಮುಖ್ಯಸ್ಥರೆಲ್ಲರೂ ಸೇರಿ ಇಲ್ಲಿ ಮನವಿ ಮಾಡ್ಕೊತಾ ಇರೋದು, ನಮ್ಮ ಊರಿಗೆ ಮಾರ್ಕೆಟಿಂದ ಬೂರ್ಮಾಕ್ಲಹಳ್ಳಿ ದೇವಸ್ಥಾನದವರೆಗೆ ರಸ್ತೆ ನಿರ್ಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.
ಅಂತ ನೆಟ್ವರ್ಕ್ ಇಂಜಿನಿಯರನ್ನು ಏರ್ಟೆಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಈ ರೋಡು ತುಂಬ ಇದಾಗಿದೆ. ಶಾಲಾ ಮಕ್ಕಳು ಆ ಕಡೆಯಿಂದ ನಡ್ಕೊಂಡು ಬರ್ತಾರೆ, ಈ ಕಡೆಯಿಂದ ನಡ್ಕೊಂಡು ಬರ್ತಾರೆ. ನೋಡಿ ಹೆಂಗಿದೆ ಅಂತ. ಶಾಲಾ ಮಕ್ಕಳು ಆ ಕಡೆಯಿಂದ ನಡ್ಕೊಂಡು ಬರುವಾಗ ವ್ಯಾನು ಇದು ವೆಹಿಕಲ್ಸ್ ಬರುತ್ತೆ, ಮಕ್ಕಳ ಮೇಲೆ ನೀರೆಲ್ಲ ಚೆಲ್ತಾ ಇದೆ. ಸ್ಕೂಲ್ ಗೇಟ್ ಇದೆ ಇದೆ ಗೌರ್ಮೆಂಟ್ ಹೈಸ್ಕೂಲ್ ಇದು. ಪ್ರೈವೇಟ್ ಅವರೆಲ್ಲ ಇದ್ರಲ್ಲಿ ಹೋಗ್ತಾರೆ ವ್ಯಾನಲ್ಲಿ. ಗೌರ್ಮೆಂಟ್ ಅವ್ರು ಬರೋಕ್ಕೆ ತುಂಬ ತೊಂದರೆ ಆಗ್ತಿದೆ. ದಯವಿಟ್ಟು ಈ ರೋಡ್ನ ಸ್ವಲ್ಪ ಸರಿಪಡಿಸಿ.
ಮಕ್ಕಳಿಗೆ ಮತ್ತು
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ನಮ್ಮ ವಿಲೇಜ್ ಬಂದ್ಬಿಟ್ಟು ಊಲ್ವಾಡಿ. ನಮ್ಮ ವಿಲೇಜಲ್ಲಿ ಬಂದ್ಬಿಟ್ಟು ದೊಡ್ಡ ದೊಡ್ಡ ಸದಸ್ಯರೇ ಇದ್ದಾರೆ, ಬಟ್ ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ಎಲ್ಲರೂ ದೊಡ್ಡ ದೊಡ್ಡ ಸದಸ್ಯರೇ, ಆ ಎಮ್ ಎಲ್ ಎ ಪಕ್ಕದಲ್ಲಿ, ಇ ಎಮ್ ಎಲ್ ಎ ಪಕ್ಕದಲ್ಲಿ ವರ್ಕ್ ಮಾಡ್ತಿರೋರು ಎಲ್ಲರೂ. ಬಟ್ ಗೌರ್ಮೆಂಟ್ ಹೈಸ್ಕೂಲು ರೋಡ್ ಸಮಸ್ಯೆ ಯಾರೂ ಇದು ಮಾಡ್ತಿಲ್ಲ. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡಿದ್ದಾರೆ. ಬಟ್ ಸರ್ಕಾರಿ ಸ್ಕೂಲ್ ಮಕ್ಳಿಗೆ ಯಾರೂ ಇದು ಮಾಡ್ತಿಲ್ಲ, ಅಂದರೆ ಹೆಲ್ಪ್ ಮಾಡ್ತಿಲ್ಲ.
ಹೆಲ್ಪ್ ಮಾಡ್ತಾ ಇದ್ದೀನಿ,
ಆದಷ್ಟು ನೀವೇ ಇದು ಸಾಲ ಮಾಡಿಕೊಡ್ಬೇಕು ಅಂತ
ಸಚಿವರು ಮಾಡ್ಕೊಂಡು.
ಮನವಿ ಮಾಡ್ತಾ ಇದ್ದೀನಿ.
ಸಚಿವರಲ್ಲಿ ಮನವಿ ಮಾಡಿಕೊಡ್ತಿದ್ದೀವಿ. ಆದಷ್ಟು ನೀವೇ ಇದು ಮಾಡಿಕೊಡ್ಬೇಕು ಅಂತ, ನಮ್ಗೆ ಹೆಲ್ಪ್ ಮಾಡಿಕೊಡ್ಬೇಕು. ಬಟ್ ಉಳ್ವಾಡಿಯಿಂದ ಬರ್ತಾರೆ, ಇಬ್ರಿ ಇಂದ ಬರ್ತಾರೆ, ಮಾಡ್ಕೇರಿ ಕ್ರಾಸು, ಇದು ಗೋಪಸಂದ್ರ, ಆ ಸುತ್ತಮುತ್ತಲು ಅಲ್ಲಿ ವಿಲೇಜಸ್ ಎಲ್ಲ ಬರ್ತಾರೆ. ಆದಷ್ಟು ನೀವೇ ಹೆಲ್ಪ್ ಮಾಡಿಕೊಡ್ಬೇಕಂತ ನಮ್ಮ ವಿನಂತಿ. ನಿಮ್ಮ ಬಗ್ಗೆ ಏನಾದರೂ ಮಾತಾಡ್ಬೇಕಣ್ಣ? ಅಲ್ಲಿ ನೋಡಿ.